ನಮಸ್ಕಾರ ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು ಆಟೋ ಘಟಕದ ಅಧ್ಯಕ್ಷರು ಸ್ನೇಹಿತರೆ ಏನು ನಿನ್ನೆಯಿಂದ ಕೂಡ ನಾವು ನೋಡ್ತಾ ಇದ್ದೀರಾ ಬೆಂಗಳೂರಿನ ಮಾನ್ಯ ಜಿಲ್ಲಾಧಿಕಾರಿಗಳು ಮೂವತ್ತ ಆರು ರೂಪಾಯಿ ಮಿನಿಮಮ್ ದರವನ್ನು ಏರಿಕೆಯನ್ನು ಮಾಡಿ ಕಿಲೋಮೀಟ್ರಿಗೆ ಹದಿನೆಂಟು ರೂಪಾಯಿನ ಆದೇಶವನ್ನು ಹೊಡೆಸಿದ್ದಾರೆ ಇದನ್ನು ನಿಜವಾಗಲೂ ಕೂಡ ಖಂಡಿಸ್ತೇವೆ ನಮ್ಮ ಒಂದು ಮಿನಿಮಮ್ ದರ ನಲವತ್ತು ರೂಪಾಯಿ ಆಗಬೇಕು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿಯನ್ನು ಮಾಡಲೇಬೇಕು ಅಂತೇಳಿ ನಾವೊಂದು ದೊಡ್ಡ ಮಟ್ಟಕ್ಕೆ ಬೇಡಿಕೆಯನ್ನು ಇಟ್ಟಿದ್ವಿ ಆದರೆ ಏಕಾಏಕಿ ಯಾವುದೇ ತೀರ್ಮಾನವನ್ನು ಕೈಗೊಳ್ಳದೆ ಮೂವತ್ತ ಆರು ರೂಪಾಯಿಗಳನ್ನ ಮಿನಿಮಮ್ ದರ ಮತ್ತು ಹದಿನೆಂಟು ರೂಪಾಯಿ ಕಿಲೋಮೀಟರ್ನ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ನಾವೊಂದು ಮಾತು ಕೇಳೋದು ಈ ಹಿಂದಿನ ಸರ್ಕಾರದ ಅಧಿಕಾರಿಗಳ ಸಂಬಳ ಈ ಹಿಂದೆ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದೀರಾ ತಮ್ಮ ದರವನ್ನು ಏರಿಕೆ ಮಾಡ್ಕೊಂಡಿದ್ದೀರಾ ಅಂತಕ್ಕಂಥದ್ದು ನಾನು ಮೊದಲನೇದಾಗಿ ಪ್ರಶ್ನೆ ಮಾಡಬೇಕಾಗುತ್ತೆ ಯಾಕೆಂದ್ರೆ ತಮ್ಗಳಿಗೆ ಗೊತ್ತಿರಬಹುದು ಸರ್ಕಾರಗಳು ಬದಲಾದಂತೆ ಕಾಲಘಟ್ಟಗಳು ಬದಲಾದಂತೆ ಎಲ್ಲದರ ದರಗಳು ಕೂಡ ಇವತ್ತು ಬೆಲೆ ಏರಿಕೆಯನ್ನು ಕಾಣ್ತಾ ಇದ್ದೀವಿ ಒಂದು ಚಾಲಕ್ನಾಗೆ ಒಂದು ಹೋಟೆಲ್ನಲ್ಲಿ ಊಟ ಮಾಡೋದಕ್ಕೂ ಕೂಡ ಇವತ್ತು ನೂರು ರೂಪಾಯಿ ಸಾಲ್ತಾ ಇಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿರುವಾಗ ಇವರು ಮೂವತ್ತಾರು ರೂಪಾಯಿನ ಯಾವ ಒಂದು ಮಾನದಂಡದ ಆಧಾರದಲ್ಲಿ ಇವರು ಪರಿಗಣನೆಯನ್ನು ಮಾಡಿದ್ದಾರೆ ಅಂತೇಳಿ ನಾವು ನೋಡಬೇಕಾಗುತ್ತೆ ಸ್ನೇಹಿತರೆ ತಮ್ಗಳಿಗೆ ಎಲ್ರಿಗೂ ಕೂಡ ಗೊತ್ತಿರ್ಬೋದು ಫ್ಯೂಯಲ್ ರೇಟ್ಗಳು ಇವತ್ತಿನ ಆಯಿಲ್ ರೇಟ್ಗಳು ಮತ್ತು ಗ್ಯಾರೇಜ್ಗೆ ಹೋದಂಥ ಸಂದರ್ಭದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಎಫ್ಸಿ ಸಿ ಫೀಸ್ಗಳು ಸರ್ಕಾರ ತೆಗೆದುಕೊಳ್ಳುವ ಎಲ್ಲವೂ ಕೂಡ ದರ ಏರಿಕೆಯಾಗಿರುವಾಗ ನಮಗೆ ಕೊಡೋದನ್ನು ಮಾತ್ರ ಭಿಕ್ಷೆ ಕೊಟ್ಟ ರೀತಿಯಲ್ಲಿ ಅಲ್ಪ ಸ್ವಲ್ಪವನ್ನು ಕೊಟ್ಟು ಇದು ನಿಜವಾಗಲೂ ಕೂಡ ಸರಿಯಲ್ಲ ಹಾಗಾಗಿ ಏನು ನಿನ್ನೆ ಆದೇಶವನ್ನು ಹೊರಡಿಸಿದರೆ ಈ ಒಂದು ಆದೇಶವನ್ನು ನಮ್ಮ ಒಂದು ಸಂಘಟನೆಯಿಂದ ಖಂಡಿತವಾಗಿಯೂ ಕೂಡ ಖಂಡಿಸ್ತೇವೆ ಅತಿ ಶೀಘ್ರದಲ್ಲೇ ಮೊನ್ನೆ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಮತ್ತು ಆರ್ ಟಿ ಒ ಆಫೀಸ್ಗಳ ಮುಂದೆ ಧರಣಿ ಕೂತ್ಕೊಳ್ಳೋದ್ರ ಮುಖಾಂತರವಾಗಿ ನಾವು ನಮ್ಮ ಈ ಒಂದು ಆದೇಶವನ್ನು ಇವರು ಏನು ಆದೇಶವನ್ನು ಹೊಡಿಸಿದ್ದಾರೆ ಈ ಆದೇಶವನ್ನು ಖಂಡಿಸ್ತೇವೆ ಸ್ನೇಹಿತರೆ